ಹಾಯ್ ಹಲೋ ನಮಸ್ಕಾರ gamers, welcome back to brand new video. So ನಾವು ಮಾಡ್ತಿದ್ದೀವಿ ನಮ್ಮ ಚಾನಲಲ್ಲಿ ಒಂದು ಹೊಸ ಗೇಮ್ farming simulator 22. ಸೊ ನೀವೆಲ್ಲ ಜಾಸ್ತಿ ಕಮೆಂಟ್ ಮಾಡ್ತಿದ್ರಿ farming simulator 25 ಆಡ್ರಿ ಅಂತ. ನನ್ನ ಹತ್ರ 25 ಅವೈಲೇಬಲ್ ಇಲ್ಲ, ಅದಕ್ಕೋಸ್ಕರ 22 ಆಡ್ತಿದ್ವಿ. ಅದರದ್ದೇ ಬ್ಯಾಕ್ವರ್ಡ್ ವರ್ಷನ್, ಅಂದ್ರೆ ಅದರದ್ದೇ ಸೇಮ್ ಸೇಮ್ ಇರುತ್ತೆ ಎಲ್ಲ, ಫಿಸಿಕ್ಸ್ ಗ್ರಾಫಿಕ್ಸ್ ಎಲ್ಲ ಒಂಚೂರು ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಸೊ ಹೆಂಗಿರುತ್ತೆ ಅಂತ ಗೇಮ್ಗೆ ಹೋದ್ರೆ ಗೊತ್ತಾಗೋದು. ಸೊ ಹೋಗೋಣ ಬನ್ನಿ without any time waste. Okay, ಇಲ್ಲಿ ಗೇಮಲ್ಲಿ ಇದ್ದೀವಿ. ಕರಿಯರ್ ಮೋಡ್ ಅಂತೆ, new farmer, farm manager, start from scratch ಅಂತೆ. ನ್ಯೂ ಫಾರ್ಮರೇ ಇರಲಿ, ಬೆಸ್ಟ್, ಚೆನ್ನಾಗಿರುತ್ತೆ. ಓಕೆ, ಸೆಲೆಕ್ಟ್ ಮ್ಯಾಪ್, ಯಾವುದೋ ಒಂದು ಮ್ಯಾಪ್ ಹಾಕಪ್ಪ, ಇರಲಿ ಪರವಾಗಿಲ್ಲ. ಸೊ ಇದು ಲೋಡ್ ಆಗ್ತಿದೆ, ಲೋಡ್ ಆಗೋಷ್ಟು ಗೊತ್ತಾಗಲ್ಲ ಏನು ಮಾಡಬೇಕು ಅಂತ. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗೈಸ್. ಯಾಕೆ ಸಬ್ಸ್ಕ್ರೈಬ್ ಮಾಡಲ್ಲ? ಇದೇ ಥರ ಮಸ್ತ್ ಮಸ್ತ್ ಕಂಟೆಂಟ್ ಎಲ್ಲ ಆಡೋಣ ನಮ್ಮ ಚಾನಲಲ್ಲಿ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರಿ. ಹಂಗೆ ಯಾರು ಲೈಕ್ ಮಾಡಿಲ್ಲ ಈ ವಿಡಿಯೋಗೆ ಲೈಕ್ ಮಾಡ್ಕೊಂಬಿಟ್ರಿ. ಈ ವಿಡಿಯೋ ಲೈಕ್ ಏನು ಬಂದ್ಬಿಟ್ಟು 20 ಲೈಕ್ಸ್, ಎಲ್ಲರೂ ಲೈಕ್ ಮಾಡಿ ಇಟ್ಕೊಳ್ರಿ. ಓ, ನಮ್ಮ ಕ್ಯಾರೆಕ್ಟರ್ ಸೆಲೆಕ್ಟ್ ಮಾಡ್ಕೊಬೇಕು ನಾವು. ಓಕೆ, ಇಲ್ಲಿ ಬಂದ್ಬಿಟ್ಟು ಯಾವುದು ಫಸ್ಟ್ ಒನ್ನೇ ಗ್ರೇಟ್ ಆಗಿದೆ ಇರಲಿ. ಹೇರ್ ಸ್ಟೈಲ್ ಇದೆ, ಓಕೆ, ಇದು ಓಕೆ, ಇದು ಓಕೆ. ಹಾಂ, ಇದು ಬೇಡ. ಇದೇ ಇದೇನು ಸೊಳ್ಳೆ ಪರ್ದ ಹಾಕೋಣ ಮಕ್ಕಕ್ಕೆ. ಓ, ಇದು ಬೀಸ್. ಓಕೆ ಓಕೆ, ಬೀ ಬೆಳ್ಸೋಕೋದ್ರೆ ಅದು ಹಾಕೋಬೋದು, ಬೇಡ ಅದು. ಇದನ್ನ ಹಾಕೊಂತೀನಿ. ಅದಾದ್ಮೇಲೆ ಇದೊಂದಿರಲಿ, ಗುಡ್ ಬಾಯ್ ಥರ. ಆಯಿತು, ಇದು ಈ ಶೂಸ್ ಇರಲಿ. ಓಕೆ, ಪರ್ಫೆಕ್ಟ್. ಗ್ಲೌಸ್ ಬೇಡ, ಆಡೋಕೆ ಕಾಣುತ್ತೆ ಫಾರ್ಮರಿಗೆ. ಓಕೆ, ಸನ್ ಗ್ಲಾಸಸ್ ಇರಲಿ. Okay, let's go. Confirm. Welcome to Farm Simulator. Would you like to start a short guide tour? This will basics game. Yes, of course. Okay, guided tour ಅಂತೆ. ಓ ಓಕೆ ಓಕೆ, ಏನು ಮಾಡ್ಬೇಕು ಗೊತ್ತಾಯ್ತು. ಈಗ ಇಲ್ಲಿಂದ ನಾನು ವೆಹಿಕಲಿಗೆ ಹೋಗ್ಬೇಕಲ್ಲ, ಈ ಕಡೆ ಎಲ್ಲೋ ಇದೆ ವೆಹಿಕಲ್. ಇಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ. ಇದರಿಂದ ಏನು ಮಾಡಬೇಕು? ಗೈಡೆಡ್ ಟೂರ್ ಅಂತ ಇದು. ಇದು ಫೀಲ್ಡ್ಸ್ನ ಸರಿ ಮಾಡೋದು ಅನ್ಸುತ್ತಲ್ಲ. One of the fields you can from a very start. Oh, ಫಸ್ಟಿಗೆ ಇದು ಮಾಡಬೇಕು. Its wheat has conveniently grown to stage when it harvested. Okay okay, harvest ಮಾಡ್ಬೇಕು. ಇಲ್ಲಿ ಬೆಳೆದಿರೋದು ಇದೆಯಲ್ಲ ಇದು ಗೋಧಿ, ಇದನ್ನ ಹಾರ್ವೆಸ್ಟ್, ಆಟೋಮೆಟಿಕ್ ಹಾರ್ವೆಸ್ಟರ್ ಅನ್ಸುತ್ತೆ. ಇದರಿಂದ ತಗೊಂಡು ಇದ್ರೊಳಗಡೆ ಇನ್ವೆಂಟ್ರಿಗೆ ಹಾಕೊಂಡಂತೆ ನಾವು. ಇದು ರಿಯಲಿಸ್ಟಿಕ್ ಆಗಿತ್ತಲ್ಲ ಫುಲ್ಲು, ಅಂದ್ರೆ ಎಲ್ಲ ರಿಯಲ್ ಲೈಫ್ ಇನ್ಸ್ಪೈರ್ಡ್ ಗಾಯ್ಸ್ ಇದು. ನೋಡ್ರಿ ಹೆಂಗೈತೆ ಮಸ್ತಾಗಿ. ವಾವ್, ಹತ್ತನ್ ಬರ್ರಿ ಗಾಡಿಗೆ. ನಂದೇ ಅಲ್ಲ. ಓ, ಓನ್ಡ್ ಬೈ you ಅಂತ ಬರ್ತೈತೆ. ಓಕೆ, ಡೀಸೆಲ್ ನೋಡ್ರಿ 555 ಲೀಟ್ರ್ ಐತೆ. ವಾ, ಓಕೆ ಓಕೆ, ಗಾಡಿ ಒಳಗಡೆ ಹೋಗೋಣ. ಅಥವಾ ಗಾಡಿ ಹೆಂಗೆ ಹತ್ತದ? ಓಕೆ ಓಕೆ, ಹಿಂಗಲ್ಲ. ಎಸ್, let's go. ಈಗ ಕ್ಯೂ ಹತ್ತಿದ್ರೆ ಅಟ್ಯಾಚ್ ಆಗುತ್ತಂತೆ ಯಾವುದೋ ಟೂಲ್. ಯಾವ ಟೂಲ್ ಅಟ್ಯಾಚ್ ಆಗಿಲ್ಲ? ಓ, ಟೂಲ್ ಬಿದ್ದೋಗೈತೆ. ಓಕೆ, ಟೂಲ್ ಅಟ್ಯಾಚ್ ಆಯ್ತು. ಓಕೆ, ಈಗ ಜಿ ಇಂದ switch tool selection, X unfold, B turn ಅಂತೆ. ಟೂಲ್ ಸೆಲೆಕ್ಷನ್ ಅಂದರೆ ಟೂಲ್ ಸೆಲೆಕ್ಷನ್ ಲೋವರ್ ಹೆಡ್. ಓ, ಹಿಂಗೆ ಹಿಂಗೆ ಹಿಂಗೆ. ಓಕೆ ಓಕೆ ಓಕೆ, ಅರ್ಥ ಆಯ್ತು ಅರ್ಥ ಆಯ್ತು. ಈಗ ಇದಿರಲಿ. ಇದಾದ್ಮೇಲೆ B unit first unfold. Oh, unfold ಮಾಡೋಕೆ ಎಕ್ಸ್ ಅಲ್ಲ. ಓಕೆ, ಅನ್ಫೋಲ್ಡ್ ಮಾಡ್ತಾ ಇದ್ದೀನಿ ಇದನ್ನು ಫುಲ್ಲು ಅನ್ಫೋಲ್ಡ್ ಆಗಲಿ. ಅದಾದಮೇಲೆ ಬಿ ಇಂದ ಓ ಸ್ಟಾರ್ಟ್ ಆಯ್ತು. ಈಗ ಆಕ್ಸಿಲೇಟರ್ ಕೊಟ್ಕೊಂಡು ಮುಂದೆ ಹೋದ್ರೆ ಹಾರ್ವೆಸ್ಟ್ ಮಾಡ್ಬೋದಲ್ಲ ನಾವು. ಆಗ್ತಿದ್ಯಾ? ಓ, ಅಲ್ಲಿ ನೋಡ್ರಿ ನೋಡ್ರಿ, ಫುಲ್ ಕ್ಲಿಯರ್. ಇಲ್ಲಿ ನೋಡ್ರಿ ನೋಡ್ರಿ, ಆಗಲೇ ಈ ಥರ ಇತ್ತು ಫುಲ್ಲು, ಈ ಥರ ವೀಟ್ ಇತ್ತು. ಈಗ ನೋಡ್ರಿ ಹಿಂಗಾಗ್ಬಿಟ್ಟಿದೆ ಫುಲ್ಲು, ಎಲ್ಲ ಎಳ್ಕೊಂಡ್ಬಿಟ್ಟಿದೆ. ಇದ್ರೊಳಗಡೆ ಬರ್ತಿದ್ಯೇನೋ ಅಲ್ಲ, ಇದ್ರೊಳಗಡೆ ಕಾಣ್ತಿಲ್ಲ, ಮುಂದೆ ಹೋಗೋಣ ಕಾಣುತ್ತೇನೋ.
I think ಓ ಕಾಣ್ತಿದೆ ಗುರು. ನಾನೇನು ಅನ್ಕೊಂಡೆ ಅಷ್ಟೊಂದು ರಿಯಲಿಸ್ಟಿಕ್ ಇಲ್ಲ ಅನ್ಕೊಂಡ್ರೆ ಆಕ್ಚುಲಿ ಇದೆ. ವೀಟ್ ಎಲ್ಲ ಕಾಣ್ತಿದೆ ನೋಡ್ರಿ, ಕ್ಲಿಯರ್ ವೀಟ್ ಎಲ್ಲ ಕಾಣುತ್ತೆ. ವಾವ್, ಅಂದ್ರೆ ಫುಲ್ ಹಾರ್ವೆಸ್ಟ್ ಮಾಡೋದಿರಿ ಇದನ್ನು. ಇಲ್ಲಿವರೆಗೂ ಅಷ್ಟೇನಾ? ನೋಡೋದಿರಿ, ಇಲ್ಲಿವರೆಗೂ ಅಷ್ಟೇನಾ? Guided tour so far so good. Usually however will be lot of do work. Okay okay, it's make sense to hire helper. ಹೆಲ್ಪರ್ನ hire ಮಾಡ್ಬೋದು ನಾವು. Okay, let's go. Oh automatic ಆಗ್ತಿದೆ. ಓಕೆ, ಆಚೆ ಬಂದರೆ ಓ ವರ್ಕ್ ಆಗುತ್ತೆ ಗುರು. ಆಟೋಮೆಟಿಕ್ ಮಾಡ್ತಾ ಚೆಲ್ಕೊಂಡು ಇಲ್ಲ ಇಲ್ಲ ಇದು ಅನ್ಸುತ್ತಲ್ಲ, ವೇಸ್ಟೇಜ್ ಚೆಲ್ಕೊಂಡು ಹೋಗ್ತಾನೆ. ಓಕೆ ಓಕೆ, ಇಲ್ಲೆಲ್ಲ ವೇಸ್ಟೇಜ್ ಇಷ್ಟೊಂದು ಚೆಲ್ಲಿದೆ. ಈಗ ನಾವು ಅಲ್ಲೊಂದು ಟಾಸ್ಕ್ ಇದೆ ನಮಗೆ ಮಾಡೋಣ. ಇಷ್ಟೊಂದು ಕೆಲಸಗಳವೆ, ಅದಕ್ಕೋಸ್ಕರ ಹೈರ್ನ ಮಾಡ್ಕೊ ಅಂದರೆ ಒಬ್ಬನ ಹೈರ್ ಮಾಡಿದ್ದೀವಿ ವರ್ಕರ್ನ, ಅವ್ನು ಮಾಡ್ತಾನೆ, ಅದು ಮಿಕ್ಕಿದ ಕೆಲಸ ಇಲ್ಲ. ಈಗ ನಾವಿಲ್ಲಿ ನಮಗೆ ಇನ್ನೊಂದು ಕೆಲಸ ಇದೆ. ಓಯ್ ಜಿಂಕೆ, ಓಯ್ ಹಳ್ಳಿಯಲ್ಲಿರೋ ಬೆಸ್ಟ್ ಗುರು ಇದು. ಹಳ್ಳಿಯಲ್ಲಿದ್ರೆ ಇದೇ ಫೀಲಿಂಗ್ಸ್ ನೋಡ್ರಿ. ಜಿಂಕೆಗಳೆಲ್ಲ ಓಡಾಡ್ತವೆ. ಜಿಂಕೆನೆ ತಾನೇ ಇದು? ಎಸ್, ಜಿಂಕೆನೆ, ಜಿಂಕೆ ಎಲ್ಲ ಓಡಾಡ್ತೈತೆ. ಈಗ ಇಲ್ಲಿಗೆ ಬರ್ಬೇಕು ನಾವು, ಇಲ್ಲೇನೋ ಟಾಸ್ಕ್ ಇದೆ ನಮಗೆ. ಮೋಸ್ಟ್ಲಿ ಇದು ಫಾರ್ಮ್ ನಮ್ಮದೇ ಇರಬೇಕು. ಎಸ್ ಎಸ್, ಇದು ಫಾರ್ಮ್ ನಮ್ಮದೇ. ಇದು ತಗೊಳೋಣ, ಅಟ್ಯಾಚ್ ಮಾಡ್ಬೇಕಂತೆ. ಓಕೆ, ಅಟ್ಯಾಚ್ ಆಗಲಿ. ಈಗ ನೆಕ್ಸ್ಟ್ ಏನು ಮಾಡಬೇಕು? ಈಗ ಇದು ಅಟ್ಯಾಚ್ ಮಾಡ್ಬೇಕಲ್ಲ, ಕ್ಯೂ. ಓ ಎಸ್ ಎಸ್, ಇದು ಅಟ್ಯಾಚ್ ಆಯ್ತು. ಓಕೆ, ಎರಡು ಅಟ್ಯಾಚ್ ಆಯಿತು. ಇದು ಮುಂದೆ ವೆಯ್ಟಿಗೆ ಅನ್ಸುತ್ತೆ, ಇದು ಮೋಸ್ಟ್ಲಿ ಇರಬೇಕು. G tool selection, okay lower. ಇದು ಜಿ ಇಂದ ಫಸ್ಟು ಈ ಕಡೆಗೆ ತಗೊಬೇಕು, ಆಮೇಲೆ ಇದನ್ನ ಕೆಳಗಡೆ ಮಾಡ್ಬೇಕಲ್ಲ. ಎಸ್, ನನಗೂ ಗೊತ್ತಾಯ್ತು. ಈಗ ಮುಂದೆ ತಗೊಂಡೋದ್ರೆ ಇದನ್ನ ಫುಲ್ ಇದು ಮಾಡ್ತೀವಲ್ಲ. ಈಗ ಇದ್ರಲ್ಲಿ ಹಾರ್ವೆಸ್ಟ್ ಮಾಡೋರೆ ಬೆಳ್ದಿದ್ದೀವಿ. ಈಗ ಬೆಳೆಯೋಕ್ಕೆ ನಾವು ಫಾರ್ಮ್ನ ರೆಡಿ ಮಾಡ್ಬೇಕನ್ಸುತ್ತೆ, ಅದೇ ಇರಬೇಕು ಅಲ್ವಾ? ಅಲ್ವಾ, ಇದೇ ಮಾಡೋದು ಅನ್ಸುತ್ತೆ. Yes, let's go. Harvest ಆಗಿತ್ತು. ಈಗ ಬೆಳ್ಸೋಕ್ಕೆ ಮತ್ತೆ ಇದು ಸೀಡ್ಸ್ ಹಾಕೋಕ್ಕೆ ಮತ್ತೆ ರೆಡಿ ಮಾಡ್ತಿದ್ವಿ ಹೊಸ್ದಾಗಿ. ಇದು ಇಲ್ಲಿವರೆಗೂ ಅಷ್ಟೇ. ಇದಕ್ಕೂ ಹೈರ್ ಮಾಡ್ಬೋದಾ ನಾವು? ಅವನು ಹೋಗ್ತಾನೆ ಅನ್ಸುತ್ತಲ್ಲ ಇದನ್ನ ಹೈರ್ ಮಾಡಿದ್ರೆ. ನೋಡೋದಿರಿ, ಇಲ್ಲ ಏರ್ ವೆಹಿಕಲ್ ಇದಕ್ಕೆ ಕೊಡ್ಬೋದು. ಓಕೆ, ಇದು tab to new vehicle. Okay okay okay, ಇದರಿಂದ ಓ ಹಿಂಗಿದೆ, ಇನ್ನೊಂದು ವೆಹಿಕಲಿಗೆ ಬರ್ತೀವಿ. ಓಕೆ, ಫಸ್ಟ್ ಇಳಿಯೋನಿರಿ, ಇಲ್ಲೊಂದೇನೋ ಇದೆ. Fields the tab in cultivator are ready to be shown. Okay okay, ಈಗ ಈ ಥರ ಕಲ್ಟಿವೇಟ್ ಆಗಿ ರೆಡಿ ಆಗಿದೆ ಇದು. ಈಗ ಇದ್ರಲ್ಲಿ ನಾವೇನಪ್ಪ ಮಾಡ್ಬೇಕಂದ್ರೆ ಮೋಸ್ಟ್ಲಿ ಸೀಡ್ಸ್ ಹಾಕ್ಬೇಕನ್ಸುತ್ತಲ್ಲ, ಅದೇ ಇರ್ಬೇಕು. ಆ್ಯಕ್ಚುಲಿ ಟೈರ್ಸು ಟ್ರ್ಯಾಕ್ಟರ್ ಎಲ್ಲ ಏನು ಕ್ಲಿಯರ್, ಫುಲ್ ರಿಯಲಿಸ್ಟಿಕ್ ಒಂದೊಂದು ಕಾಂಪೊನೆಂಟು ಗಾಯ್ಸ್. ಇದು owned by me. Okay, light ಎಲ್ಲ ಆನ್ ಆಗುತ್ತಾ? ರಾತ್ರಿ ಹೊತ್ತಿದ್ರೆ ನೋಡ್ಬೋದು, ಲೈಟ್ ಎಲ್ಲ ಆನ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಇದರಲ್ಲಿ. ವಾವ್, ತುಂಬ ಸೈಕ್ ಆಗಿದೆ ಗಾಯ್ಸ್ ಇದು. ಹೋಗಿ ಒಳಗಡೆ. ಓಕೆ ಓಕೆ, ಬಂದೆ. ಫಸ್ಟು ಟೂಲ್ ಹಾಕ್ಕೊಬೇಕಂತೆ. ಈಗ ಟೂಲ್ ಸ್ವಿಚ್ ಮಾಡ್ಕೊ ಇದ್ದೆ ಬಾ ಒಂಚೂರು. ಓಕೆ ಓಕೆ, ಕರೆಕ್ಟಾಗಾಯ್ತು. ಈಗ ಫಸ್ಟು ಸೀಡ್ ಸೆಲೆಕ್ಟ್ ಮಾಡಬೇಕು, ಅದಾದಮೇಲೆ ಲೋವರ್ ಮಾಡಬೇಕು, ಆಮೇಲೆ ಟರ್ನ್ ಆನ್ ಮಾಡಬೇಕು. ಓಕೆ, ಫಸ್ಟು ಸೀಡ್ ಸೆಲೆಕ್ಟ್ ಮಾಡೋಣ. ಸೀಡ್ ಸೆಲೆಕ್ಟ್ ಆಗ್ತಿಲ್ಲ. ಹಾಂ, ಓ ಇಲ್ಲಿ ಇಲ್ಲಿ ಸೆಲೆಕ್ಟ್ ಆಗ್ತಿದೆ, ಸೆಲೆಕ್ಟ್ ಆಗ್ತಿದೆ. ಸೋಯಾಬೀನು ಮತ್ತು ಇರಿ ಇರಿ, ಯಾವ್ದು ಹಾಕೋಣ? ಓಟ್ ಬೇಡ ಹಾಕೋಣಲ್ಲ, ಯಾವ್ದು ಚೆನ್ನಾಗಿರೋದು ಹಾಕೋಣ.
ಅಲ್ಲಿ ಆಲ್ರೆಡಿ ನಾವು ವೀಟ್ ಇದೆ ನಮ್ಮ ಹತ್ರ, ವೀಟ್ ಬೇಡ ಹಂಗಾರೆ. ಗ್ರಾಸ್ ಬೇಡ, ವೀಟ್ ಬೇಡ. ಬಾರ್ಲಿ ಹಾಕೋಣ. ಓಕೆ, ಬಾರ್ಲಿ ಹಾಕೋಣ. ಅದಾದಮೇಲೆ ಅನ್ಫೋಲ್ಡ್ ಮಾಡಬೇಕಲ್ಲ, ಅದಾದ್ಮೇಲೆ ಅನ್ಫೋಲ್ಡ್ ಮಾಡ್ಬೇಕನ್ಸುತ್ತೆ. You first need to fill. Okay okay, fill ಮಾಡ್ಬೇಕಂತೆ. Fill ಮಾಡೋದು ಹೆಂಗೆ? 6. ಓಕೆ, ಓ ಫಿಲ್ ಆಗ್ತೈತೆ ಇವಾಗ. ಇಲ್ಲಿ ನೋಡ್ರಿ, ಫಿಲ್ ಆಗ್ತೈತೆ. ವಾವ್, ಫುಲ್ ಫಿಲ್ ಆಯಿತು. ಇವಾಗ ಅನ್ಫೋಲ್ಡ್ ಆಗೈತೆ. ಈಗೇನು ಮಾಡಬೇಕು? Turn on the seeder. Okay, ಇಲ್ಲ ಇಲ್ಲ, ಅನ್ಫೋಲ್ಡ್ ಮಾಡ್ಬೇಕಂತ ಫಸ್ಟ್. ಅನ್ಫೋಲ್ಡ್ ಮಾಡೋಕ್ಕೆ ಓಕೆ, ಇದು ಅನ್ಫೋಲ್ಡ್ ಆಯ್ತು ಈಗ. ಅರೆ ಅನ್ಫೋಲ್ಡ್ ಆಗಿಲ್ವಾ? ಹಾಂ, ಫಿಲ್ ಆಯ್ತಲ್ಲ, ಅನ್ಫೋಲ್ಡ್ ಆಯಿತು. ಈಗ ಓಪನ್ ಮಾಡಬೇಕಾ? ಹಿಂಗಲ್ಲ, ಓಪನ್ ಅಲ್ಲ ಅನ್ಸುತ್ತೆ. ಫಸ್ಟ್ ಕೆಳಗಡೆಗೆ ಮಾಡಬೇಕು. ಓಕೆ ಓಕೆ ಓಕೆ, ಕೆಳಗಡೆ ಮಾಡಬೇಕು. ಇದಾದ್ಮೇಲೆ ಸ್ಟಾರ್ಟ್ ಮಾಡ್ಬೇಕು. ಸ್ಟಾರ್ಟ್ ಮಾಡೋ ಬಟನ್ ಬಂದ್ಬಿಟ್ಟು ಓಕೆ, ಅನ್ಫೋಲ್ಡ್ ಮಾಡಿದೆ. ಈಗ ಇಲ್ಲಿ ನೋಡ್ರಿ, ಅದು ಹತ್ಕೊಂತ ಈಗ ಮುಂದೆ ಹೋಗ್ಬೋದು ಅನ್ಸುತ್ತಾ? ಬಿ ಹೋಗ್ತಾರೆ. ಎಸ್ ಎಸ್ ಎಸ್, ಬಿಲ್ಡ್ ಆಯ್ತು. This fruit cannot be planted in August. ಅರೆ ಇದು ಆಗಸ್ಟಲ್ಲಿ ಹಾಕೋಕ್ಕಾಗಲ್ಲ ಅಂತ ಇರ್ರಿ, ಆಮೇಲೆ ಕೆಟ್ಟೋಗ್ಬಿಡುತ್ತೆ. ಚೇಂಜ್ ಮಾಡೋಣ, ಚೇಂಜ್ ಮಾಡೋಣ, ಬಾರ್ಲೆ ಬೇಡ. ಓಟ್ ಹಾಕೋಣ ಫಸ್ಟ್, ಅನ್ಲೋಡ್ ಮಾಡೋಣ ಇರಿ. ಅದು ಬೇಡ, ಅದು ಓಟ್ಸ್ ಬೇಡ. ಅದು ಆಗಸ್ಟಲ್ಲಿ ಯಾವ್ದು ಹಾಕ್ಬೇಕಂತನೂ ಇದೆ ಇದರಲ್ಲಿ. ಕೆನೋಲಾ, ಸೋಯಾಬೀನ್ ಹಾಕ್ಬೋದಾ? ರ್ಯಾಡಿಶ್ ಹಾಕ್ಬೋದಲ್ಲ, ರ್ಯಾಡಿಶ್. ಓಕೆ, ರ್ಯಾಡಿಶ್ ಫಿಲ್ ಮಾಡೋಣ ಇರಿ. ಓ, ರ್ಯಾಡಿಶ್ ಬಂತೀಗ, ರ್ಯಾಡಿಶ್ದು. ಓಕೆ, ರ್ಯಾಡಿಶ್ ಫಿಲ್ ಮಾಡಿದ್ದೀನಿ. ಈಗ ಸ್ಟಾರ್ಟ್ ಮಾಡ್ಬೋದು ಅನ್ಸುತ್ತಲ್ಲ. ಹಾಂ, ಇದನ್ನ ಹಾಕ್ಬೋದು ಗೈಸ್, ಇದನ್ನ ಹಾಕ್ಬೋದು. ಓಕೆ, ಈಗ ಹಾಕೊಂಡು ಹೋಗ್ಬೋದು ಕರೆಕ್ಟಾಗಿ. ಸ್ವಲ್ಪ ನೀಟಾಗಿ ತಿರ್ಸ್ಕೊಂಬಿಡೋಣ ಇದನ್ನ. ತಿರ್ಸ್ಕೊಂಡ್ಬಿಟ್ಟು, ಓ, ಹಿಂದೆ ಯಾರೋ ಜನಗಳು ಓಡಾಡ್ತಾರೆ. ವಾವ್, ಈಗ ಮುಂದೋಗ್ಬೇಕಷ್ಟೇ. ಇರಿ, ಫ್ರಂಟ್ ವ್ಯೂ ಇಂದ ನೋಡೋಣ. ಇದು ನಮ್ಮ ಗಾಡಿ ನೋಡ್ರಿ, ಫುಲ್ ರಿಯಲಿಸ್ಟಿಕ್ ಇಂಜಿನ್ ಸೌಂಡ್ ಎಲ್ಲ. ಅಲ್ಲಿ ಇದೇನೋ ಬರ್ತಿದೆ. ಓ, ಇದೆಲ್ಲ ವರ್ಕ್ ಆಗುತ್ತೆ ಅಲ್ಲೋಡ್ರಿ. ಕ್ಲಚ್ ಬಿಡ್ತಿರೋದು, ಎಕ್ಸ್ಲೇಟರ್ ಕೊಡ್ತಿರೋದು, gear. Wow bro, full detailing ಮಸ್ತು ಗಾಯ್ಸ್. ಅದಕ್ಕೆ ನಾ ಇಷ್ಟು ಜನ ಕೇಳ್ತಿದ್ರಿ ಇದನ್ನ. ಓ, ಬಿತ್ತನೆ ಆಗ್ತಿದೆಯಲ್ಲ ಅನ್ಸುತ್ತೆ ನನಗೇನು. ಹೌದು ಹೌದು, ಆಗ್ತಿರ್ಬೋದು. ಆಗ್ತಿದೆ ಆಗ್ತಿದೆ ಆಗ್ತಿದೆ. ಓಕೆ, ಇದಾಯ್ತು. ಈಗ ಇನ್ನು ಹೈರ್ ಮಾಡ್ಬೇಕನ್ಸುತ್ತಲ್ಲ. ಓ, ಬಂದ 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 ಬಂದ, ಫುಲ್ ಕ್ಲಿಯರ್ ಮಾಡ್ದಂದ. ಈಗ ನಾವು ಅಲ್ಲಿಗೆ ಹೋಗ್ಬೇಕು. ಅಲ್ಲಿಂದ ಏನು ಮಾಡ್ಬೇಕು ನೋಡೋಣ ಬರ್ರಿ. ಇವನು ಮಾಡ್ತಾವನು, ಇನ್ನೂ ಮಾಡಲಿ ಅವನು. ಈಗ ಇಲ್ಲಿಗೆ ಬಂದ್ಬಿಟ್ಟು, as soon as the harvester tank is full or even before that, you can unload its contents into a trailer, hop the on tractor and attach the trailer to it. Okay, ಅದಾಗಿದ್ದ ತಕ್ಷಣ ಅದರಿಂದ ಅಲ್ಲಿ ವೀಟೆ ಎಲ್ಲ ಹೋಗಿದೆಯಲ್ಲ ಅದ್ರೊಳಗಡೆ, ಅದನ್ನ ಇದ್ರೊಳಗಡೆ ಹಾಕೊಬೇಕಂತೆ ಅವ್ರು ಕೊಟ್ಟಿರೋ ಮಿಷನ್ನು. ಇದು ಇನ್ನೂ ಆಗ್ತಿದೆ, ಆಗ್ಬಿಡ್ಲಿ. ಲಾಸ್ಟ್ ಲೈನ್ ಒಂದಿದೆ, ಆಗ್ಬಿಡ್ಲಿ ಆಗ್ಬಿಡ್ಲಿ. ನೋಡ್ರಿ, ಇವನು ವರ್ಕ್ ಮಾಡ್ತಾವನೆ. 3 ಜನ ಮಾಡ್ತಾರೆ ಒಟ್ಟಿಗೆ. ಇಲ್ಲೊಂದು ಕೊಟ್ಟಿದ್ನಲ್ಲ, ಓ 3 ಜನ ಮಾಡ್ತಾವ್ರ ಗುರು ವರ್ಕರ್ಸು. ಹಂಗಾದ್ರೆ ನಮ್ ದುಡ್ಡು ಹೋಗ್ತಿದೆ. ಅದೇ ನೋಡ್ರಿ, ದುಡ್ಡು ಹೋಗ್ತಿದೆ ಸೈಡಲ್ಲಿ. ಎಷ್ಟು ಜನ ವರ್ಕರ್ಸ್ ಇರ್ತಾರೋ ಅಷ್ಟು ಜನ ಅಷ್ಟು ದುಡ್ಡು ಹೋಗ್ತಿದೆ. ವೆಬ್ ಕ್ಯಾಮ್ ಇದೆ, ಕಾಣಿಸಲ್ಲ ನಿಮಗೆ. ಅಲ್ಲಿ ದುಡ್ಡು ಹೋಗ್ತಿದೆ, ನನಗೆ ಕಾಣಿಸ್ತಿದೆ ಇಲ್ಲಿ.
ಓಕೆ, ಇದೇನು ಹಾರ್ವೆಸ್ಟ್ ಆಗ್ತಾ ಇದೆ ಫುಲ್. ಇನ್ನೇನು ಓನಡ್ ಬೈ ನಂದು harvest growth. Let's go guys. ಆಯ್ತು ಅನ್ಸುತ್ತಿದ್ದು. ಓ, ನಾನು ಅಡ್ಡೋದ್ರೆ ನಿಲ್ಲಿಸ್ಬಿಡ್ತಾನೆ. ಓಕೆ, ಓ ಇದು ಕಂಪ್ಲೀಟ್ ಆಯ್ತು ವರ್ಕ್ ಇದು. ಈಗ ಇದನ್ನ ನಾವು ಅನ್ಫೋಲ್ಡ್ ಮಾಡ್ಬೇಕು ಅನ್ಸುತ್ತಲ್ಲ. ಫಸ್ಟ್ ಇದನ್ನ ಪೈಪ್ನ ಆಚೆ ತರಬೇಕು. ಪೈಪ್ ಆಚೆ ತರೋದು ಹಿಂಗೆ. ಇದಾದ್ಮೇಲೆ ಇದು ಹಿಂಗೆ ಇರಲಿ. ಈಗ ಈ ಗಾಡಿ ಇಳಿದ್ಬಿಟ್ಟು ಹೋಗ್ಬಿಟ್ಟು ಈ ಟ್ರ್ಯಾಕ್ಟರ್ನ ಅಲ್ಲಿಗೆ ತಗೊಂಬರ್ಬೇಕಂತೆ. ಓಕೆ, ಈ ಟ್ರ್ಯಾಕ್ಟರ್ ನಮ್ಮ, ಇದು ಅಟ್ಯಾಚ್. ಓ, ಇದು ನಮ್ಮದೇ. ಓಕೆ ಓಕೆ, ಎನ್ ಒತ್ತಬೇಕಾ? ಓಕೆ, ಎನ್ ಒತ್ತಿದ್ರೆ ಏನಾಗುತ್ತೆ? ಓಹೋ, ಇದ್ರೊಳಗಡೆ ತುಂಬಬೇಕಲ್ಲ, ಅದಕ್ಕೆ ಇದನ್ನ ಫಸ್ಟ್ ಅನ್ಫೋಲ್ಡ್ ಮಾಡ್ಬೇಕು. ಅದ್ರ ಮೇಲೆ ಇದ್ದಿದ್ದು ಕ್ಯಾಪ್ನ. ಓಕೆ, ಅದೊಂಚೂರು ಇದು ಏನದು ಸೇಫ್ಟಿ ಪರ್ಪಸ್, ಮಳೆ ಗಿಳೆ ಬಂದರೆ ಇದಾಗಬಾರ್ದು ಅಂತ ಅದು ಹಂಗೆ ಕೊಟ್ಟವ್ರೆ. ಈಗ ಇದನ್ನು ತಗೊಂಡೋದ್ರೆ ಆಟೋಮೆಟಿಕ್ ಆಗ್ತಾನೆ ಇಲ್ಲ, ಗಾಡಿ ಒದ್ಬಿಟ್ಟು ಏನಾದರೂ ಮಾಡಬೇಕಾ ನೋಡೋಣ. ನಿಂತು ನೋಡೋಣ ಗಾಯ್ಸ್, ನಿಂತು ನೋಡೋಣ. ಬರ್ತಿಲ್ಲ, ಇರಿ ಇರಿ, ನೀಟಾಗಿ ತಗೊಂಡೋಗೋಣ. ಏಯ್, ಗುದ್ದಲ್ಲ ತಾನೆ? ಇಲ್ಲ ಇಲ್ಲ, ಗುದ್ದಲ್ಲ ಗುದ್ದಲ್ಲ. ಇದನ್ನ ನೀಟಾಗಿ ತಗೊಂಡೋಗೋಣ ಒಂಚೂರು ವೆಯ್ಟ್. ಇವನು ಹಿಂದೆ ಬರ್ತಾನೆ ಅನ್ಸುತ್ತೆ, ಹಿಂದೆ ಬರ್ತಾವನ ಇವನು. ಇವನಿಗೆ ತಗಲತ್ತೆ. ಗುದ್ದು ಬೇಡ ಗುರು, ಚೆನ್ನಾಗಿದ್ರಲ್ಲ ಇವು. ಓಕೆ ಓಕೆ, ಇರಿ ಇರಿ, ಈ ಕಡೆಗೆ ತಿರ್ಸ್ಕೊಬೇಕು. ಅದು ಹಿಂದೆ ಕರೆಕ್ಟಾಗಿ ತೊಗೊಂಡೋಗ್ಬೇಕಂದ್ರೆ ಈ ಕಡೆಗೆ ತಿರ್ಸ್ಕೊಬೇಕು. ಒಂದು ಕೆಲಸ ಮಾಡೋಣ, ಫುಲ್ ಸುತ್ತಾಕೊಂಡು ನೀಟಾಗಿ ಬರೋಣ. ಈಗ ತಿರ್ಗ್ಸೋಕೆ ಕಷ್ಟ ಇದೆ ಟ್ರೈಲರ್ ಈ ಥರ ಇದ್ರೆ ನನಗೆ. ಇರಿ ಇರಿ, ಇದನ್ನ ತಿರ್ಗಿಸ್ಕೊಂಡು ಹೋಗಿ ನೀಟಾಗಿ. ಇಲ್ಲಿ ಹಾರ್ವೆಸ್ಟ್, I mean ಇಲ್ಲೇನು ಬೆಳೆದಿಲ್ಲ, ಅದಕ್ಕೆ ಇಲ್ಲೇನು ಪ್ರಾಬ್ಲಮ್ ಇಲ್ಲ. ಇದು ಇದ್ರ ಮೇಲೆ ತುಳ್ಕೊಂಡು ಹೋದ್ರೆ ಗಾಡಿಯಿಂದ. ಓಕೆ, ಕರೆಕ್ಟಾಗ ಇದನ್ನ ಈಗ ಇಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ಬೇಕು. ಅದರಿಂದ ಬೀಳುತ್ತಾ ಇಲ್ವಾ ನೋಡಬೇಕು. ಬೀಳುತ್ತಾ? ಓ, ಬೀಳುತ್ತೆ ಬೀಳುತ್ತೆ, ಆಟೋಮೆಟಿಕ್ ಆಗಿ ಬರ್ತಿದೆ. ವಾವ್, ಹಾ, let's go. ಈಗ ಅದಾದ್ಮೇಲೆ ಕ್ಲೋಸ್ ಮಾಡ್ಬೇಕಂತೆ. ಕ್ಲೋಸ್ ಮಾಡಿಬಿಟ್ಟು ಎಲ್ಲಿಗೆ ತಗೊಂಡ್ಬೇಕು ಕೊಡ್ತಾರೆ ನಾವು ಆಮೇಲೆ ಲೊಕೇಶನ್, ಅಲ್ಲಿಗೆ ಹೋಗೋಣ. ಓಕೆ, ಎಷ್ಟು ಫುಲ್ ಇದೆಯಾ? 40% ಇದೆ. ಎಷ್ಟು? 50% ಇದೆಯಾ? 51% ಇದೆ ಗಾಯ್ಸ್. 4149 ಲೀಟ್ರು ವೀಟ್ ಇದೆ ನಮ್ಮ ಹತ್ರ. KG ಲೆಕ್ಕ ಕೊಡಬೇಕಿತ್ತು, ಎಲ್ಲ ಕೊಟ್ಟವ್ರು ಇಲ್ಲಿ. ಓಕೆ, ಇರಲಿ. ಈಗ ಎಲ್ಲಿಗೆ ತೊಗೊಂಡೋಗ್ಬೇಕು? ಓ, ಅಲ್ಲಿಗೆ ಅಲ್ಲಿಗೆ ಅಲ್ಲಿ ನೋಡ್ರಿ ಗ್ರೀನ್, ಅಲ್ಲಿಗೆ ತೊಗೊಂಡೋಗ್ಬೇಕು. ಫಸ್ಟ್ ಇದನ್ನು ಕ್ಲೋಸ್ ಮಾಡ್ಕೊಳೋಣ. ಅಲ್ಲೇನು ಫ್ಯಾಕ್ಟ್ರಿ ಇದೆಯಾ? ಫ್ಯಾಕ್ಟ್ರಿಗೆ ಮೋಸ್ಟ್ಲಿ ಸೆಲ್ ಮಾಡಿ ಬರ್ಬೇಕು ಅನ್ಸುತ್ತೆ, ನಾವು ನೋಡೋಣ ರೀ. ಫ್ಯಾಕ್ಟ್ರಿ ಇದಕ್ಕೂ ರಿಯಲಿಸ್ಟಿಕ್ ಕಂಟ್ರೋಲ್ಸ್ ಇದೆಯಾ ನೋಡೋಣ ರೀ. ಓ ಹೌದು ಹೌದು ಹೌದು, ಹಿಂದೆ ಬಂದರೆ ರಿವರ್ಸ್ ಗೇರ್ ಮುಂದಕ್ಕೆ ಹೋಯ್ತು. ಈಗ ಮುಂದಕ್ಕೆ ಹೋಗ್ತಿದ್ದೀನಿ. ಎಸ್ ಎಸ್ ಗಾಯ್ಸ್, ಇದಕ್ಕೂ ರಿಯಲಿಸ್ಟಿಕ್ ಆಗಿದೆ. ವಾವ್, ಫುಲ್ ರಿಯಲಿಸ್ಟಿಕ್ ಆಗಿದೆ ಗಾಯ್ಸ್. ಈಗ ಎಷ್ಟು ದೂರ ಇದೆ ಅದು ಗೊತ್ತಿಲ್ಲ, ಅಲ್ಲಿಗೆ ಹೋಗೋಣ. ಅಲ್ಲಿಗೆ ಹೋಗ್ಬಿಟ್ಟು ಮಾಡ್ಬರೋಣ. ನೋಡ್ತೀರಾ ಇಲ್ಲಿ ವೀಟ್ ಹೆಂಗಿದೆ, ಒಳಗಡೆ ಇದೆ ನೋಡ್ರಿ ನೋಡ್ರಿ ನೋಡ್ರಿ, ಫುಲ್ ಕ್ಲಿಯರ್ ವೀಟ್ ಇದೆ ಇಲ್ಲಿ ವೀಟು. ಓಕೆ, ಅದಿರಲಿ. ಈಗ ನಾವು ಅಲ್ಲಿ ಕೊಟ್ಟಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ವೀಟ್ನ ಕೊಟ್ಬಿಟ್ಟು ಬರೋಣ, ಹೆಂಗೆ ತೊಗೊಂತಾರೆ ಅಂತ. ಪೇಮೆಂಟ್ ಎಲ್ಲ ಕಟ್ ಆಗ್ತಿದೆ ನೋಡ್ರಿ. ಓ, ಒಬ್ನ ವರ್ಕರ್ ಕ್ಲಿಯರ್ ಮಾಡ್ದ ಯಾರು? ಅವನು ಇಲ್ಲ ಇಲ್ಲ, ಅವ್ನು ಮಾಡ್ತಾವನೆ, ಮೋಸ್ಟ್ಲಿ ಅವನಿಗೆ ಕ್ಲಿಯರ್ ಆಗಿದೆ ಅನ್ಸುತ್ತೆ. ಅಲ್ಲಿ ಹೊಲ ಸರಿ ಮಾಡ್ತಿದ್ನಲ್ಲ ಅವಂದು. ಮೂರಿದೆ ಟೋಟಲ್ ನಮ್ಮ ಹತ್ರ ಲ್ಯಾಂಡ್, ಫಾರ್ಮ್ ಲ್ಯಾಂಡು ಹೊಲಗಳು. ಅದನ್ನ ಕ್ಲಿಯರ್ ಮಾಡ್ತಾವ್ರೆ ಮೂರು ವರ್ಕರ್ಸು. ಅದರಲ್ಲಿ ಇಬ್ಬರದ್ದಾಗಿದೆ, ಇನ್ನೊಬ್ಬನ ಮಾಡ್ತಾವನೆ. ನಾವು ಹೋಗಿ ಬರೋಷ್ಟ್ರಲ್ಲಿ ಮಾಡ್ತಾನೆ. ಅದಾದ್ಮೇಲೆ ಹೊಸ ಸೀಡ್ಸ್ ಬೇರೆ ಹಾಕ್ಬೇಕಲ್ಲಿ ನಾವು. ಎಷ್ಟೊಂದು ಕೆಲಸ ಬೇರೆ ಇದೆ ಈ ಗೇಮಲ್ಲಿ, ಹೆವಿ ಕೆಲಸ, ಫುಲ್ ರಿಯಲಿಸ್ಟಿಕ್ ಫೀಲು, ಫುಲ್ ರೈತರ ಫೀಲ್ ಬರುತ್ತೆ ಗಾಯ್ಸ್. <laughs> ನೋಡ್ರಿ ನಾವತ್ತು ಮಾಡಿಲ್ಲ, ಜಾಸ್ತಿ ಹಳ್ಳಿಯಲ್ಲಿ ಬೆಳೆದಿಲ್ಲ, ಸಿಟಿಯಲ್ಲಿ ಬೆಳೆದಿರೋದು. ಯಾರ್ಯಾರು ಹಳ್ಳಿಯಿಂದ ನೋಡ್ತಿದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿರಿ. ಯಾರ್ಯಾರಿಗೆ ರೂಢಿ ಇದೆ ಅಂತ ಎಲ್ಲ ಕಮೆಂಟ್ ಮಾಡಿರಿ. ಟ್ರ್ಯಾಕ್ಟರ್ ಎಲ್ಲ ಓಡ್ಸಕ್ಕೆ ಬರುತ್ತಾ ಗಾಯ್ಸ್? ಯಾರ್ಯಾರಿಗೆ ಓಡ್ಸಕ್ಕೆ ಬರುತ್ತೆಲ್ಲ ಕಮೆಂಟ್ ಮಾಡಿರಿ. ಇದೇ ಅದು ಟ್ರ್ಯಾಕ್ಟರು ಮ್ಯಾಸೆ ಫರ್ಗೂಸನ್. ಓಕೆ, ಅದು ಟ್ರ್ಯಾಕ್ಟರ್ ಇದೆ. ಆ್ಯಕ್ಚುಲಿ ಇದೆಲ್ಲ ಓ ಓ ಓ ಸೈಡಿಗೆ ಹೋಗ್ತಾ ಇದ್ದೀನಿ. ಒಳಗಡೆ ಇರೋ ಇಂಜಿನ್ ಎಲ್ಲ ಕಾಣಿಸ್ತಿದೆ ಗಾಯ್ಸ್. ಅಲ್ಲಿ ನೋಡ್ರಿ, ಫುಲ್ ಡೀಟೇಲಿಂಗ್ ಅಂತೂ ಮಸ್ತಾಗಿ ಮಾಡೋರು ಗೇಮ್ ಅವರು. ಸೈಕ್. ಓ, ಇನ್ನೂ ಹೆವಿ ದೂರ ಇಲ್ಲ ಇಲ್ಲ, ಹತ್ರ ಇದೆ ಅನ್ಸುತ್ತೆ. ಆಲ್ಮೋಸ್ಟ್ 1 ಕಿಲೋಮೀಟರ್ ಇರ್ಬೋದು. ಹೋಗಿ ನೋಡೋಣ ಇರಿ, 1 ಕಿಲೋಮೀಟರ್ ಇದ್ದೇ ಇರುತ್ತೆ, ಹೋಗಿ ನೋಡ್ಬೇಕ್ರಿ. ಇದು ಈ ವ್ಯೂ ಇಂದ ಓಡ್ಸೋಣ, ಮಸ್ತಾಗಿದೆ ಈ ಫೀಲ್. ಹಿಂದೆ ನಮ್ದು ಇದು ಕಾಣುತ್ತೆ, ಮಿರರ್ಗಳು ಅವೆ. ಮಿರರ್ಗಳು ಏನು ಕಾಣ್ತಾನೆ ಇಲ್ಲ, ಯಾಕಂದ್ರೆ ಹಿಂದೆ ಟ್ರೈಲರ್ ಐತಲ್ಲ, ಅದಕ್ಕೋಸ್ಕರ ಏನು ಕಾಣ್ತಿಲ್ಲ ಹಿಂದೆಯಿಂದ ನೋಡೋಕ್ಕೆ. ಆದರೂ ಸೈಕ್ ಇದೆ ಗೈಸ್ ಗೇಮ್ ಮಾತ್ರ, ಫುಲ್ ದಿಲ್ ಖುಷಿ ಆಗುತ್ತೆ ಇದು ಆಡಿದ್ರೆ. ಫಾರ್ಮಿಂಗ್ ಮಾಡೋಕ್ಕೆ ಒಂಥರ ಸೈಕ್ ಗೈಸ್. ಈಗ ಈ ಕಡೆಯಿಂದ ಹೋಗ್ಬೇಕನ್ಸುತ್ತೆ. ಹೌದೌದು, ಈ ಕಡೆಯಿಂದ ನೋಡ್ರಿ. ಡೌನ್ ಮಾಡಿದಾಗ ಹಿಂದೆ ಬಂದರೆ ರಿವರ್ಸ್ ಗೇರ್ ತಗೊಳುತ್ತೆ, ಮುಂದೆ ಹೋಗಿದಾಗ ಫ್ರಂಟ್ ಗೇರ್ ತಗೊಳುತ್ತೆ. ಇಲ್ಲಿ ಕ್ಲಚ್ ನೋಡ್ರಿ ಹೆಂಗ್ ರಿಲೀಸ್ ಆಗುತ್ತೆ ಎಕ್ಸ್ಲೇಟರ್ ಕೊಟ್ಟಾಗ. ಇಲ್ಲಿ ಆಕ್ಸಿಲೇಟರ್ ನೋಡ್ರಿ ಹೆಂಗಾಗುತ್ತೆ. ಬ್ರೇಕ್ ಹಿಡಿದಾಗ ಬ್ರೇಕ್ ಹಿಡಿತಿಲ್ಲ, ಅದೊಂದು ಮಿಸ್ಟೇಕು. ಅದು ಬ್ರೇಕಿಂದ ಹಿಂದ್ರದ್ದು ಗೊತ್ತಿಲ್ಲ, ಅದು ಇದ್ರದ್ದು ಅನ್ಸುತ್ತಲ್ಲ, ಮೋಸ್ಟ್ಲಿ ಇದ್ರದ್ದು ಇರ್ಬೇಕು. ಹಿಂದೆ ಎತ್ತುತ್ತಲ್ಲ ಅದು, ಅನ್ಲೋಡ್ ಮಾಡ್ಬೇಕಾದ್ರೆ ಅದ್ರದ್ದು ಇರ್ಬೇಕು ಅದು. ಓಕೆ, ಬರ್ರಿ ಇವಾಗ ಈಗ ಈ ಕಡೆಯಿಂದ ಇನ್ನು ಮೇಲೆ ಹೋಗ್ಬೇಕು ನಾವು. ಹೆವಿ ದೂರ, ಚೂರು ಹತ್ರನೇ ಅನ್ಸುತ್ತೆ. ಬಂದ್ವಿ. ಓ, ಇಲ್ಲಿ ಯಾರೋ ಸನ್ಫ್ಲವರ್ ಬೆಳ್ದವ್ರೆ. ಓ, ಫುಲ್ ಅಕ್ಕಪಕ್ಕ ಎಲ್ಲ ಫುಲ್ ಇದೆ ಗೈಸ್, ಹಳ್ಳಿನೇ ಇದು. ಫುಲ್ ಎಲ್ಲ ಕಡೆ ವ್ಯವಸಾಯನೇ ಆಗ್ತಿರೋದು. ಇಲ್ಲಿದೆ, ಅಲ್ಲಿಗೆ ಹೋಗ್ಬೇಕು. ಸೊ ಈ ಕಡೆ ವ್ಯೂ ಇಂದ ಹೋಗೋಣ. ಚೂರು ಆಫ್ ರೋಡಿಂಗ್ ಮಾಡಕ್ ಮಸ್ತಾಗಿ ಅನ್ಸುತ್ತೆ ಹಿಂಗಿಂದ ಹೋದ್ರೆ. ನೋಡ್ರಿ ಇಲ್ಲೆಲ್ಲ ನ್ಯಾರೋ ರೋಡ್ಸ್ ಫುಲ್ಲು. ಟ್ರ್ಯಾಕ್ಟರ್ ಹತ್ತಿದ್ರೆ ಇರುತ್ತೆ, ಎಷ್ಟೇ ನ್ಯಾರೋ ರೋಡ್ ಇರಲಿ ಹತ್ತೆ ಹತ್ತುತ್ತೆ ಟ್ರ್ಯಾಕ್ಟರು. I mean ಎಷ್ಟೇ ಅಪ್ ಇರಲಿ ನ್ಯಾರೋ ಇರಲಿ ಬರೋಕ್ಕೆ ಇಲ್ಲ ಅದಕ್ಕೆ. ಓಕೆ, ಇಲ್ಲಿ ಹೋಗ್ಬೇಕು. ಇಲ್ಲಿ ಬಂದ್ವಿ ಲೊಕೇಶನಿಗೆ ನಾವು. ಇಲ್ಲೇನು ಮಾಡ್ಬೇಕು? ಅನ್ಲೋಡ್ ಮಾಡಬೇಕಾ? ಅದೇ ಇರಬೇಕು. ಹಾಂ, ಹೌದೌದೌದು, ಇಲ್ಲಿ ಒಂದು ಸಂಪ್ ಥರ ಐತೆ, ಅದ್ರೊಳಗಡೆ ಅನ್ಲೋಡ್ ಮಾಡ್ಬೇಕನ್ಸುತ್ತೆ. ನೋಡೋಣ. This unloading station is one of the places of the. Okay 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 okay, ಇದೇ ಅದು ಗೈಸ್ ಅನ್ಲೋಡಿಂಗ್ ಮಾಡೋದು. ಓಕೆ, 50 ಅನ್ಲೋಡ್ ಆಗುತ್ತೆ. ಓಕೆ, ಅಲ್ಲಿಗೆ ಹೋಗ್ಬಿಟ್ಟು ಇದನ್ನ ಫಸ್ಟ್ ಇದನ್ನ ತೆಗಿಬೇಕಲ್ಲ, ಮೇಲೆದು ಟಾರ್ಪಲ್ ತೆಗಿಬೇಕನ್ಸುತ್ತೆ. ಮೇಲೆ ಇದಕ್ಕಿರೋದು ತೆಗೆದ್ಬಿಟ್ಟು ಅದನ್ನ ಅನ್ಲೋಡ್ ಮಾಡಬೇಕು. ನೀಟಾಗಿ ನಿಲ್ಸೋಣ. ಅನ್ಲೋಡ್ ಆಮೇಲೆ ರೋಡ್ ಮೇಲೆ ಆಗ್ಬಿಡುತ್ತೆ. ಕರೆಕ್ಟಾಗಿ ಅನ್ಲೋಡ್ ಮಾಡಬೇಕು. ಓಕೆ, ಟಾರ್ಪಲ್ ತೆಗಿಯೋಣ ಫಸ್ಟು, ಅದಾದಮೇಲೆ ಅನ್ಲೋಡ್. ಎಸ್, ಅದೇ ಆಗ್ತಾ ಇದೆ unload. Okay, let's go. Unload ಆಗ್ತಾ ಐತೆ. ಇರಿ, ಒಳಗಿಂದ ನೋಡೋಣ. ಅನ್ಲೋಡ್ ಆಗಕ್ಕೆ ಏನು ಹೊತ್ತವನೇ ಗೊತ್ತಿಲ್ಲ, ಏನು ಹೊತ್ತವನೋ. ಒಟ್ಟಿನಲ್ಲಿ ಅನ್ಲೋಡ್ ಆಗ್ತಾ ಐತೆ. ಅನ್ಲೋಡ್ ಆದ್ಮೇಲೆ ಗೊತ್ತಾಗುತ್ತೆ ಏನು ಹೊತ್ತದ ಅಂತ. ಗೊತ್ತಿಲ್ಲ ಗಾಯ್ಸ್ ಯಾವ್ದು ಹೊತ್ತದ ನಾನು. ಮೋಸ್ಟ್ಲಿ ಅದ್ರದ್ದು ಡೀಟೇಲಿಂಗ್ ಕೊಟ್ಟಿಲ್ಲ ಅನ್ಸುತ್ತೆ. ಓಕೆ, ಅನ್ಲೋಡ್ ಆಯ್ತು. ಇನ್ಕಮು ಬಂತು 3,500. ವಾವ್, Let's go guys, full final ಆಗಿ. ಸೊ ಫೈನಲಿ ನಾವು ಇವತ್ತಿನ ಟಾಸ್ಕ್ ಕಂಪ್ಲೀಟ್ ಮಾಡಿದ್ವಿ. ಒಂದು 2-3 ಹೊಲ ಇದು ನಮ್ದು, ಮಸ್ತಾಗಿತ್ತು. ವೀಟ್ನ ತಂದು ಇಲ್ಲಿ ಕೊಟ್ಟಿದ್ದೀವಿ. ಓಕೆ ಗೈಸ್, ನೋಡಿದ್ರಲ್ಲ ಇವತ್ತಿನ ಗೇಮ್ ಪ್ಲೇ ಇದಾಗಿತ್ತು ಫಾರ್ಮ್ ಸಿಮ್ಯುಲೇಟರ್ 22 ಅಲ್ಲಿ. I know ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ. ಎಂಜಾಯ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಹೆಂಗೆ ಹೆಂಗೆ ಅನಿಸ್ತು ಅಂತ. ಹಂಗೆ ಕಮೆಂಟ್ ಬಾಕ್ಸ್ನ ಸ್ವೈಪ್ ಮಾಡ್ರಿ, ಅಲ್ಲಿ ಹೈಪ್ ಅಂತ ಬರುತ್ತೆ, ಹೈಪ್ ಕ್ಲಿಕ್ ಮಾಡ್ರಿ ಗೈಸ್. ಆದಷ್ಟು ಹೈಪ್ ಆಗಲಿ, ಆದಷ್ಟು ವೈರಲ್ ಹೋಗಕ್ ಚಾನ್ಸ್ ಆಗುತ್ತೆ ಹೈಪ್ ಆದ್ರೆ. ಸೊ ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿದ್ಲಿರೋ ಲೈಕ್ ಮಾಡ್ಕೊಳ್ರಿ. ಈ ಗೇಮ್ನ ಕಂಟಿನ್ಯೂ ಮಾಡ್ಲಾ ಅಂತ ಅದು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ. ಇನ್ನೊಂದು ವಿಡಿಯೋ ಎಲ್ಲ ಸ್ಟ್ರೀಮ್ ಸಿಗ್ತೀನಿ. ಅದಕ್ಕೂ ಟೇಕ್ ಕೇರ್, ಬಾಯ್ ಗೈಸ್.